ಎಲ್ರು ತಿಳ್ಕೊಂಡಿರೋದು ಮೈಸೂರು ಅರಮನೆನ ಎಲ್ರು ಅಂಬಾವಿಲಾಸ ಅರಮನೆ, ಅಂಬಾವಿಲಾಸ ಅರಮನೆ ಅಂತ ಕರೀತಾರೆ. ಅವ್ರ ಪಕ್ಕದಲ್ಲಿ ನಾವು ನಿಂತ್ಕೊಳ್ಳುವಂತ ಆ, ಒಂದು ಪುಣ್ಯ ನಮಗ್ ಸಿಕ್ಕಿದೆಯಲ್ಲ ಅಂತ ಅನ್ನೋದು ನಮ್ಗೆ ನಿಜವಾಗಿ ಒಂದು ಸಂತೋಷ ಕೊಡುವಂತ ವಿಚಾರ.
ಅಲ್ವಾ? ಹ್ಮ್ ಹ್ಮ್
ದರ್ಬಾರ್ ಟೈಮ್ ನಲ್ಲಿ ಮಹಾರಾಜರು ಈಗ ಹೊರಗಡೆ ಎಲ್ಲ ಹೋದಾಗ ಮೈಸೂರು ಪೇಟವನ್ನ ತೊಡ್ತಾರೆ, ವಿಶೇಷವಾದಂತದ್ದು ಅವ್ರದೇ ಒಂದು ಪೇಟ. ಆದ್ರೆ ದರ್ಬಾರ್ ಟೈಮ್ ನಲ್ಲಿ ಆ ಮೈಸೂರು ಪೇಟನ ತೊಡಲ್ಲ ಅವರು, ಆ ಗೋಲ್ಡನ್ ಇದ್ರಲ್ಲಿರುತ್ತೆ.
ಹ್ಮ್ ಹ್ಮ್.
ಈಗೆಲ್ಲ ಬೇರೆ ಬೇರೆ ತರ ಮಾಡ್ತಾರೆ, ಬಟ್ ಹಿಂದೆ ಎಲ್ಲ ಅದು ಚಿನ್ನದ ಗುಂಡಿಗಳೇ ಬರ್ತಿತ್ತು.
ಇಲ್ಲಿ ಯದುವೀರ್ ಮಹಾರಾಜರಿಗೆ ಆ, ವಂದಿ ಮಾದಿಗರು ಏನಂತ ಕೂಗ್ತಾರೆ?
ಗಂಡ ಬೇರುಂಡ ಅಂತಿ ಬಿರುದ ಅಂಕಿತ ನರಪತಿ ಬಿರುದಂತೆಂಬರ ಗಂಡ ಶ್ರೀಮನ್ ಮಹಿಸೂರ ಪುರವರಾಧೀಶ್ವರ ಶ್ರೀ yaduveer Krishnadatta Chamaraja Wadiyar ಆಗಮಿಸುತ್ತಿದ್ದಾರೆ, ಅವಧಾನ ಸಾವಧಾನ. ಬಟ್ ಮಯೂರ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಮೇಡಮ್ ಅದನ್ನ.
ತೋರ್ಸಿದ್ದಾರೆ.
ಮಯೂರ ಸಿನಿಮಾದಲ್ಲಿ ಆ ಡಾಕ್ಟರ್ ರಾಜ್ಕುಮಾರ್ ಮೇಲಿಂದ ಆ, ಇಳಿತಾರೆ ಆ ಪಲ್ಲವ ಚಕ್ರವರ್ತಿಗೆ ಒಂದು ಇದನ್ನ ಮಾಡಕ್ಕೆ ಹೇಳಿ. ಆ ಹಿಂದೆಯಿಂದನೂ ಕೂಡ ಅವರು ಈಗ ಅವರು ಹಾಕಿರೋ ಓಲೆಗಳು ಕೂಡ ವಜ್ರದ ಓಲೆಗಳೇ ಆಗಿದೆ.